Hi friends, welcome back to my YouTube channel. ನಾವು ಊರಿಂದ ಹೊರಡ್ತಾ ಇದ್ದೀವಿ. ನಮ್ಮಮ್ಮ ಸ್ವಲ್ಪ ದೂರ ನಮ್ಮನ್ನ ಕಳಿಸ್ಬರೋಕ್ಕೆ ಅಂತ ಬರ್ತಾ ಇದ್ದಾರೆ ನಮ್ಮ ಜೊತೆಗೇ. ನಮ್ಮ ಊರೊಳಗಡೆ ಬಸ್ ಬರೋಲ್ಲ, ಸ್ವಲ್ಪ ಗೇಟಿಗೆ ಬರಬೇಕು. ಅದಕ್ಕೆ ನಮ್ಮಮ್ಮ ನಾನೇ ಬಿಟ್ಟು ಬರ್ತೀನಿ, ಲಗೇಜೆಲ್ಲ ಇದ್ದಾವೆ, ಪಾಪು ಹಿಡ್ಕೊಂಡು ಬರೋಕ್ಕಾಗಲ್ಲ ಅಂತ ಬಂತು ಸ್ವಲ್ಪ ದೂರ. ಅಲ್ಲಿಂದ ಬಂದುಬಿಟ್ಟು ರಾಧಿಕಂಗೆ ಹೊಟ್ಟೆ ಹಶ್ವಾಗ್ತಿತ್ತು. ಅವಳಿಗೆ ಪಾನಿಪುರಿ ಅಂದರೆ ಜಾಸ್ತಿ ಇಷ್ಟ. ಹಂಗೆ ಟ್ರೈನ್ ಬರೋಕ್ಕಿಂತ ಮುಂಚೆನೇ ಸ್ವಲ್ಪ ಪಾನಿಪುರಿ ಎಲ್ಲ ತಿಂದ್ಕೊಂಡ್ರು ರಾಧಿಕಾ, ಜೀವ ಅವರೆಲ್ಲ. ಅಲ್ಲಿಂದ ರೈಲ್ವೆ ಸ್ಟೇಷನ್ನಿಗೆ ಬಂದೆ. ನನಗೇನು ಪಾನಿಪುರಿ ಅಷ್ಟು ಇಷ್ಟ ಆಗಲ್ಲ ಫ್ರೆಂಡ್ಸ್, ಅದ್ರಲ್ಲಿ ತುಂಬ ಜಾಸ್ತಿನೇ ಖಾರ ಅನಿಸುತ್ತೆ ನನಗೆ, ಅದಕ್ಕೆ ಇಷ್ಟ ಆಗಲ್ಲ. ಅಲ್ಲಿಂದ ರೈಲ್ವೆ ಸ್ಟೇಷನಿಗೆ ಬಂದು ಟ್ರೈನಿಗೆ ವೆಯ್ಟ್ ಮಾಡ್ತಾ ಇದ್ದೆ. ಇದು ನಮ್ಮ ತರೀಕೆರೆ ರೈಲ್ವೆ ಸ್ಟೇಷನ್ ಫ್ರೆಂಡ್ಸ್. ಟ್ರೈನ್ ಇನ್ನೂ 4:20ಕ್ಕೆ ಇದ್ದಿದ್ದು, ಆದರೆ 4:30ಕ್ಕೆ ಬಂತು. ಅಲ್ಲಿ ತನಕ ವೆಯ್ಟ್ ಮಾಡಿದ್ವಿ. ನಾನು ಫಸ್ಟ್ ಟೈಮು ಮೆಟ್ರೋದಲ್ಲಿ ಬಂದಿದ್ದು. ನಂಗೆ ಮೆಟ್ರೋದಲ್ಲಿ ಹೆಂಗೆ ಬರೋದಂತ ಗೊತ್ತಿರಲಿಲ್ಲ. ಆದರೂ ನಿನ್ನೆ ಒಂದು ಸತಿ ಟ್ರೈ ಮಾಡಿದೆ, ಟೈಮ್ ಆಗುತ್ತೆ ಅಂತ. ಯಶವಂತಪುರದಲ್ಲೇ ಲಾಸ್ಟ್ ಆ ಟ್ರೈನು. ಹಂಗಾಗಿ ನಾವು ಮತ್ತೆ ಮೆಜೆಸ್ಟಿಕ್ ಬಂದು ಟ್ರೈನ್ ಹತ್ಕೊಬರ್ಬೇಕಾಗಿತ್ತು. ಹಂಗಾಗಿ ನೋಡೋಣ ಅಂತ ಟ್ರೈ ಮಾಡೋಣ ಅಂತ ಮಾಡಿದೆ. ಬಂದ್ವಿ. ಆಮೇಲೆ ಮನೆಗೆ ಬಂದ್ವಿ. ಮನೆಯೆಲ್ಲ ಎಷ್ಟು ಗಲೀಜಾಗಿದೆ ನೋಡಿ ಫ್ರೆಂಡ್ಸ್. ನಾವು ಒಂದಿನ ಊರಲ್ಲಿಲ್ಲ ಅಂತಂದರೆ ಎಷ್ಟು ಗಲೀಜಾಗಿರುತ್ತೆ ಮನೆಯೆಲ್ಲ. 3-4 ದಿನ ಬಂದಿಲ್ಲ ಅಂದರೆ ಇದೇ ಥರ ಆಗಿರುತ್ತೆ. ಒಂದು ರಾಶಿ ಬಟ್ಟೆ, ಅಲ್ಲೇ ಏನೇನು ಚಾರ್ಜರ್ ವೈರ್ಗಳು, ಏನೇನು ಮಾಡಿದಾರೆ ಅಡುಗೆ ಅದನ್ನೆಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಬಿಟ್ಟಿದ್ದಾರೆ ನೋಡಿ. ಮಂಚದ ಮೇಲೆ ಒಂದಿಷ್ಟು ಬಟ್ಟೆ, ಚೇರ್ ಮೇಲೆ ಎಲ್ಲ ಬಟ್ಟೆ ಅಲ್ಲಿ ಇಲ್ಲಿ ಒಂದು ಹಾಕಿದ್ದಾರೆ. ವಾಷಿಂಗ್ ಮಿಷಿನ್ ಮೇಲೆ ನೋಡಿದ್ರೆ ಒಂದು ಲಾಟ್ ಬಟ್ಟೆ ಬಿದ್ದಿದೆ ಫ್ರೆಂಡ್ಸ್. ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಊರಿಗೆ ಹೋಗಿ ಬಂದಿದ್ದು ಅರ್ಧ ಟಯರ್ಡ್, ಇನ್ನೂ ಖುಷಿ ಹಿಡ್ಕೊಂಡು ಹೋಗಿ ಬರೋದೇ ಒಂದು ದೊಡ್ಡ ಕೆಲಸ. ಅದರಲ್ಲಿ ಇಲ್ಲಿ ಬಂದು ಇಷ್ಟು ಕೆಲಸ ಇದ್ದೇ ಇರುತ್ತೆ, ಮಾಡಬೇಕು. ನಾನು ಬಂದ್ಬಿಟ್ಟು ಅಲ್ಲಿ ಬೆಡ್ಶೀಟೆಲ್ಲ ಸ್ವಲ್ಪ ತೊಳೆದಾಕೋಣ ಅಂತ ಅಂದ್ಬಿಟ್ಟು ಪಾಪುದು ಅಡಿಗೆ ಹಾಸ್ತೀವಿ, ಅದನ್ನು ತೊಳೆದಾಕೋಣ ಅಂತ ಎತ್ತಿಟ್ಕೊಂಡಿದ್ದೀನಿ. ಆಮೇಲೆ ಫ್ರೈಡ್ ರೈಸ್ ಮಾಡಿಕೊಂಡು, ಪನ್ನೀರ್ ಫ್ರೈಡ್ ರೈಸ್ ಮಾಡ್ಕೊಂಡು ತಿಂತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.